ವರ್ಷದ ಕೆಂಪೇಗೌಡರ ಜಯಂತ್ಯೋತ್ಸವದ ಶುಭಾಶಯಗಳು. ಇವತ್ತು ನಾಡಪ್ರಭು ಕೆಂಪೇಗೌಡರು 16ನೇ ಶತಮಾನದಲ್ಲಿ 463 ವರ್ಷಗಳನ್ನು ಈಗಾಗಲೇ ಕಳೆದಿದೆ. 38 ವರ್ಷಗಳ ಕಾಲ ಬೆಂಗಳೂರು ನಗರವ ಆಗಿ ಇವತ್ತು ಪರಿವರ್ತನೆ ಆಗಿದೆ. ವಾಣಿಜ್ಯ, IT, BT, ವ್ಯಾಪಾರ ವಹಿವಾಟುಗಳು ಅಂತಾರಾಷ್ಟ್ರ ಮಟ್ಟದಲ್ಲಿ ಏನಾದರೂ ಬೆಂಗಳೂರು ಇವತ್ತು ಇಷ್ಟೊಂದು ದೊಡ್ಡ ಪ್ರಮಾಣವಾಗಿ ಬೆಳೆದಿದೆ ಅಂದರೆ ಅದು ನಾಡಪ್ರಭು ಕೆಂಪೇಗೌಡರು ಹಾಕದಂಥ ಒಂದು ಅಡಿಪಾಯ. ಅವರೇನು ಅಡಿಪಾಯ ಹಾಕಿ ಹೋಗಿದ್ದರು ನಾಡಪ್ರಭು ಕೆಂಪೇಗೌಡರು, ಆ ಅಡಿಪಾಯ ಇವತ್ತು ಬೆಂಗಳೂರು ಒಂದು ದೊಡ್ಡ ಮಹಾನಗರವಾಗಿ ಇವತ್ತು ಬೆಳೆದು ಪರಿವರ್ತನೆ ಆಗಿದೆ. ಅಭಿವೃದ್ಧಿಯಲ್ಲಿ ಈ ಒಂದು ದೇಶ ಕಂಡಂಥ ಒಂದು ಮಹಾನಗರ ಅಂತೇನಾದರೂ ಅದು ಹೇಳೋದಿದ್ದರೆ ಅದು ಬೆಂಗಳೂರು ನಗರ. ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಇವತ್ತು ದೊಡ್ಡ ದೊಡ್ಡ ಇನ್ಫಾರ್ಮೇಷನ್ ಟೆಕ್ನಾಲಜಿ, ಬಯೋಟೆಕ್ನಾಲಜಿ, ವ್ಯಾಪಾರಿಕ ಮಳಿಗೆಗಳು, ಆಗಲೇ ಶಿಕ್ಷಣ ಸಂಸ್ಥೆಗಳು ಇವೆಲ್ಲವೂ ಕೂಡ ಬೆಂಗಳೂರು ನಗರದಲ್ಲಿ ಇದೆ ಅಂದರೆ ಅದು ಇವತ್ತು ನಾವೆಲ್ಲರೂ ಕೂಡ ಕೆಂಪೇಗೌಡರನ್ನ ನೆನಪು ಮಾಡ್ಕೊಳ್ಬೇಕು. ಪ್ರತಿಯೊಬ್ಬರು ಕೂಡ ಕೆಂಪೇಗೌಡರು ನಾವು ನೆನಪು ಮಾಡಿಕೊಂಡು ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದಾಗ ಅದು ಒಂದು ಅರ್ಥಪೂರ್ಣವಾದ ಜಯಂತ್ಯೋತ್ಸವ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದ್ದರಿಂದ ಇವತ್ತು ಭಾಳಷ್ಟು ಆ ಸಮುದಾಯ ಮತ್ತು ಆ ಸಂಘದ ಮತ್ತು ಎಲ್ಲ ಸಾರ್ವಜನಿಕರು ಬಂದು ಇವತ್ತು ಕೆಂಪೇಗೌಡರಿಗೆ ಮಾಲಾರ್ಪಣೆ ಮಾಡಿ ಅವರಿಗೆ ಪುಷ್ಪಾರ್ಚನೆ ಮಾಡಿ ನಮ್ಮೆಲ್ಲರ ನಮನಗಳನ್ನು ಕೆಂಪೇಗೌಡರಿಗೆ ಸಮರ್ಪಣೆ ಮಾಡಿ ಇಂಥ ಒಬ್ಬ ಮಹಾನ್ ನಾಯಕ ಮತ್ತೆ ಕೂಡ ಈ ಒಂದು ದೇಶದಲ್ಲಿ ಹುಟ್ಟಿ ಬರಲಿ, ಎಲ್ಲ ಸಮುದಾಯಗಳಿಗೆ ಒಂದು ಮಾರ್ಗದರ್ಶಕರಾಗಲಿ ಅಂತೇಳಿ ಅವ್ರಿಗೆ ನಾನು ಹಾರೈಸಿ ನಾನು ಅಭಿನಂದಿಸ್ತೇನೆ. ಜೈ ಹಿಂದ್. ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ ಜೈ.
MTB Nagaraj ಅಣ್ಣವ್ರಿಗೆ.
ಸರ್ ಆಯ್ತಾ ಮಾತಾಡಿದ್ದು?